ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದೆರಡು ದಿನಗಳಿಂದ S D A F D A notification ಬಗ್ಗೆ ಒಂದಷ್ಟು ವೀಡಿಯೋಸ್ಗಳನ್ನು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಜನಕ್ಕೆ ಗೊಂದಲ ಇರುತ್ತೆ. ಯಾಕಂದರೆ S D A F D A notification ಮಾಡುವಂಥದ್ದು ಕೆ ಇ ಎನವರು. ಸೊ ಆ ಒಂದು ಕೆ ಇ ಎ ವೆಬ್ಸೈಟ್ನಲ್ಲೇ ಅಫಿಷಿಯಲ್ ನೋಟಿಫಿಕೇಷನ್ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಸೊ ಇವ್ರು ಹೇಗೆ ಹೇಳ್ತಿದ್ದಾರೆ ಅನ್ನೋ ಒಂದು ಗೊಂದಲ ಇರಬಹುದು, ಒಂದು ಡೌಟ್ ಇರ್ಬೋದು. ಸೊ ಕಮೆಂಟ್ಗಳಲ್ಲಿ ಕೂಡ ನೀವು ಕೇಳಿದ್ರಿ, ಯಾವುದೇ ರೀತಿಯಾದಂತಹ ಒಂದು ಮಾಹಿತಿ ಇಲ್ಲ ವೆಬ್ಸೈಟ್ನಲ್ಲಿ, ನೀವು ಹೇಗೆ ಹೇಳ್ತಿದ್ದೀರಾ ಅಂತ. ಸೊ ಹಾಗಾಗಿ ನಿಮಗೆ ನಾನು ಇವತ್ತು ತೋರಿಸ್ತಾ ಹೋಗ್ತೀನಿ. ಸೊ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಗೂಗಲಲ್ಲಿ ನೀವು ಕೆ ಇ ಎ ಅಂತ ಟೈಪ್ ಮಾಡಿದ್ರೆ ಅವರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ರೈಟ್ ಸೈಡಲ್ಲಿ ತ್ರೀ ಲೈನ್ಸ್ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ನಿಮ್ಗೆ ಈ ರೀತಿಯಾದಂತಹ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ನೇಮಕಾತಿ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ನಿಮಗೆ ಅಲ್ಲಿ ಫಸ್ಟ್ ಒನ್ನಲ್ಲೇ ಕಾಣಿಸುತ್ತೆ ವಿವಿಧ ಇಲಾಖೆಗಳ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು ಅಂತ. ಅದರ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನಿಮಗೆ H K and non H ಕೆಗೆ ಸಂಬಂಧಪಟ್ಟ ಹಾಗೆ ಅಧಿಸೂಚನೆಯ ಒಂದು ಪತ್ರ ನಿಮಗೆ ಪಿ ಡಿ ಎಫ್ ನಿಮಗೆ ಸಿಗುತ್ತೆ. ಸೊ ನೀವು ಹೆಚ್ ಕೆ ಭಾಗದವರು ಅಥವಾ ನಾನ್ ಹೆಚ್ ಕೆ ಭಾಗದವರ ಯಾವುದನ್ನು ನೀವು ಡೌನ್ಲೋಡ್ ಮಾಡ್ಕೊಬೇಕು ಅಂತ ಅನಿಸುತ್ತೋ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಾನಿವಾಗ ನಾನ್ ಹೆಚ್ ಕೆ ಮೇಲೆ ಕ್ಲಿಕ್ನ ಮಾಡ್ತು ಅಂದರೆ ನಿಮಗೆ ಮೂರು ಈ ರೀತಿ ಆಪ್ಷನ್ಸ್ ಕಾಣಿಸುತ್ತೆ. ಹುದ್ದೆಗಳ ಒಂದು ವರ್ಗೀಕರಣ, ಪ್ರಮಾಣ ಪತ್ರ ನಮೂನೆಗಳು, ವಿವಿಧ ಇಲಾಖೆಗಳ ನೇಮಕಾತಿಯ ವಿವರವಾದ ಅಧಿಸೂಚನೆ ಅಂತ. ಸೊ ಇದು ಆಗಿರೋದು ಯಾವಾಗ? ಎಂಟನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ನಿನ್ನೆಯ ಒಂದು ಏನೋ ಡೇಟ್ ಇರೋದ್ರಿಂದ ನಿನ್ನೆ ಇದಾಗಿರುವಂಥದ್ದು, ಅಧಿಸೂಚನೆ ಬಿಡುಗಡೆ ಆಗಿರುವಂಥದ್ದು, ಅಂದರೆ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಬಿಟ್ಟಿರುವಂಥದ್ದು. ಸೊ ನಾನು ನಿನ್ನೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಎಕ್ಸ್ ಖಾತೆಯಲ್ಲಿ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಂಡಿದ್ದಾರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಅಂತಂದಾಗ. ಸೊ ಇವತ್ತು ಅಥವಾ ನಾಳೆ ಎರಡು ದಿನದ ಒಳಗಡೆ ಏನೋ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಲಿಂಕ್ ಬರುತ್ತೆ ಅಪ್ಲೈ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಇವತ್ತು ಬಂದಿದೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಥರ್ಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನಿಮಗೆ ಕಂಪ್ಲೀಟಾಗಿ ಪಿ ಡಿ ಎಫ್ ಸಿಗ್ತಾ ಹೋಗುತ್ತೆ. ಸೊ ಯಾವ ಹುದ್ದೆಗಳಿದ್ದಾವೆ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ ನಿಮಗೆ ಈ ಒಂದು ಪಿ ಡಿ ಎಫಲ್ಲಿ ಸಿಗುತ್ತೆ. ಆ್ಯಂಡ್ ತುಂಬ ಜನ ಏಜ್ ಲಿಮಿಟ್ ಬಗ್ಗೆ ಕೇಳ್ತಾ ಇದ್ರಿ. ಸೊ ಏಜ್ ಲಿಮಿಟ್ ಏನು, ಹಾಗೆಯೇ ವಯೋಮಿತಿ ಸಡಿಲಿಕೆ ಮೂರು ವರ್ಷ ಆಗಿದ್ದೆ, ಐದು ವರ್ಷನ ಏನು ಅಂತ. ಸೊ ಎಲ್ಲವನ್ನ ಕೂಡ ಇವತ್ತಿನ ವೀಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಎಂಟು ಇಲಾಖೆಗಳಲ್ಲಿ ಏನು ಇವಾಗ ನೇಮಕಾತಿಗಳನ್ನು ಮಾಡ್ಕೊಳ್ತಾ ಇರುವಂಥದ್ದು. ಸೊ ನಿಮಗೆಲ್ಲರಿಗೂ ಗೊತ್ತೇ ಇದೆ ಯಾವ್ಯಾವ ಇಲಾಖೆ ಅಂತ. ಸೊ ನಾನು ಮತ್ತೆ ನಾನು ಹೇಳೋ ಅಗತ್ಯ ಇಲ್ಲ, because ನಾನು ಎರಡು ವೀಡಿಯೋಗಳಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಆಗಿರ್ಬೋದು, ಶಾಲಾ ಶಿಕ್ಷಣ, ತಾಂತ್ರಿಕ ಶಿಕ್ಷಣ ಇಲಾಖೆ, ಕೃಷಿ ಮಾರಾಟ ಇಲಾಖೆ. ಸೊ ಈ ರೀತಿ ಎಂಟು ಇಲಾಖೆಗಳಲ್ಲಿ ಏನೋ ನೇಮಕಾತಿಗಳಾಗ್ತಾ ಇರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾ ಎಷ್ಟು ಹುದ್ದೆಗಳು ಖಾಲಿ ಇದೆ ಮತ್ತು ಹುದ್ದೆಗಳ ಒಂದು ವಿವರ ಕೂಡ ಕೊಟ್ಟಿದ್ದಾರೆ. And Karnataka soaps and detergent ಆಗಿರ್ಬೋದು, ಇನ್ನು ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ ಇಲ್ಲಾಗಿರ್ಬೋದು. ಸೊ ಈ ರೀತಿ ಕೊಟ್ಟಿದ್ದಾರೆ. ಸೊ ಇವಾಗ ನಾನು ನಿಮ್ಗೆ ಏನು ಹೇಳೋದಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಶೈಕ್ಷಣಿಕ ವಿದ್ಯಾರ್ಹತೆ ಯಾವ ಒಂದು ಹುದ್ದೆಗೆ ಯಾವ ರೀತಿಯಾದಂತಹ ಒಂದು Education ಕ್ವಾಲಿಫಿಕೇಷನ್ ಇರಬೇಕು ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಸೊ ನಿಮಗೆ ಈ ಒಂದು ಪಿ ಡಿ ಎಫ್ನ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ನೀವು ಡಿಸ್ಕ್ರಿಪ್ಷನ್ನ ಚೆಕ್ ಮಾಡಿ ಆಯಿತಾ. ಸೊ ನಿಮಗೆ ವಿಡಿಯೋದಲ್ಲಿ ನೋಡ್ ನೋಡೋದಕ್ಕಾಗಲಿಲ್ಲ, ನಾನು ನೀಟಾಗಿ ಇನ್ನೊಂದು ಸಲ ಓದ್ಕೋಬೇಕು ಅಂತಂದರೆ ಆ ಒಂದು ಪಿ ಡಿ ಎಫ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿ ವಯೋಮಿತಿ ಅಂತ ಕೊಟ್ಟಿರ್ತಾರೆ ಆಯಿತಾ. ಇಲ್ಲಿ ಇಲ್ಲಿ ಇನ್ನೊಂದಿದೆ, ಸಹಾಯಕ ಸಂಚಾರ ನಿರೀಕ್ಷಕ ಹುದ್ದೆಗಳಿಗೆ ಈ ಕೆಳಕಂಡಂತೆ ಕನಿಷ್ಠ ದೇಹದಾರ್ಢ್ಯತೆಯನ್ನು ಹೊಂದಿರಬೇಕು ಅಂತ. ಸೊ ಪುರುಷರಿಗೆ ಬಂದು ಒನ್ ಸಿಕ್ಸ್ಟಿ ತ್ರೀ ಸೆಂಟಿಮೀಟರ್ ಮತ್ತು ಐವತ್ತೈದು ಕೆ ಜಿ ಇರಬೇಕು, ಅಂದರೆ ಮೇಲು. ಆ್ಯಂಡ್ ಫೀಮೇಲ್ ಬಂದು ಒನ್ ಫಿಫ್ಟಿ ತ್ರೀ ಸೆಂಟಿಮೀಟರ್ ಮತ್ತು ಫಿಫ್ಟಿ ಕೆ ಜಿ ಇರಬೇಕು. ಯಾವುದಕ್ಕೆ ಇದು? ಸಹಾಯಕ ಸಂಚಾರಕ ನಿರೀಕ್ಷಕ ಹುದ್ದೆಗಳಿಗೆ ಆಯಿತಾ. ಸೊ ನೆಕ್ಸ್ಟು ಇಲ್ಲಿ ಇಲ್ಲಿ ವಯೋಮಿತಿ ಅಂತ ಕೊಟ್ಟಿದ್ದಾರೆ. ಸೊ ವಯೋಮಿತಿ ಏನು ಏಜ್ ಇರಬೇಕು, ಏಜ್ ಲಿಮಿಟ್ ಎಷ್ಟಿರಬೇಕು ಅಂತ. ಸೊ ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ ಜನರಲ್ ಕ್ಯಾಟಗರಿಯವರಿಗೆ ಏನಿರಬೇಕು ಅಂತ ಥರ್ಟಿ ಏಯ್ಟ್ ಇಯರ್ಸ್ ಇರಬೇಕು, ಮೂವತ್ತೆಂಟು ವರ್ಷ ಇರಬೇಕು ಆಯಿತಾ. ಆ್ಯಂಡ್ ಪ್ರವರ್ಗ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅಭ್ಯರ್ಥಿಗಳಿಗೆ ಫಾರ್ಟಿ ಒನ್ ಇಯರ್ಸ್, ನಲವತ್ತೊಂದು ವರ್ಷ ಏಜ್ ಇರುತ್ತೆ. ಆ್ಯಂಡ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತ ಮೂರು ವರ್ಷಗಳ ಒಂದು ಏಜ್ ಲಿಮಿಟ್ ಇರೋ ಅಂಥದ್ದು. ಸೊ ಎಲ್ಲರೂ ಕಮೆಂಟಲ್ಲಿ ಅದನ್ನೇ ಕೇಳ್ತಾ ಇದ್ರು, ಏಜ್ ಲಿಮಿಟ್ ಹೇಳಿ, ಏಜ್ ಲಿಮಿಟ್ ಹೇಳಿ ಅಂತ. ಸೊ ಇದು ಏಜ್ ಲಿಮಿಟ್ ಆಯಿತಾ. ನೆಕ್ಸ್ಟು ಇಲ್ಲಿ ನೋಡಿ, ಇಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನಾನು ಅದು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಓದ್ಕೋಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೆ ವೇಳಾಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಪ್ರಾರಂಭಿಕ ದಿನಾಂಕ ಎಂಟನೇ ತಾರೀಕು ಅಂತ ಮೆನ್ಷನ್ ಮಾಡಿದ್ದಾರೆ, ಅಂದರೆ ನಿನ್ನೆನೇ ಸ್ಟಾರ್ಟ್ ಆಗಿದೆ. ಆ್ಯಂಡ್ ಇಲ್ಲಿ ಕೊನೆಯ ದಿನಾಂಕ ಬಂದು ಮೂವತ್ತ ಒಂದು, ಇದೇ ತಿಂಗಳ ಮೂವತ್ತ ಒಂದನೇ ತಾರೀಕಿಗೆ ಅಪ್ಲಿಕೇಶನ್ ಕ್ಲೋಸಿಂಗ್ ಡೇಟ್ ಇರುತ್ತೆ. ಆ್ಯಂಡ್ ಇಲ್ಲಿ ಶುಲ್ಕವನ್ನು ಪಾವತಿ ಮಾಡೋದಕ್ಕೆ ಕೊನೆಯ ದಿನಾಂಕ ಯಾವ ಯಾವುದು ಅಂತ ಹೇಳಿದ್ರೆ ಒಂದನೇ ತಾರೀಕು, ಅಂದರೆ ನವೆಂಬರ್ ನೆಕ್ಸ್ಟ್ ಮಂತು ಒಂದನೇ ತಾರೀಕು ಸಂಜೆ ನಾಲ್ಕು ಗಂಟೆ ಒಳಗಡೆ ನೀವು ಏನು ಮಾಡಬೇಕಾಗುತ್ತೆ, ಅಪ್ಲಿಕೇಶನ್ ಫೀಸನ್ನು ಪೇ ಮಾಡಬೇಕಾಗುತ್ತೆ. ಅದಾದಮೇಲೆ ನೀವು ಪೇ ಮಾಡ್ತೀನಿ ಅಂತಂದರೆ ಅದು ತೊಗೊಳ್ಳಲ್ಲ. ಸೊ ಹಾಗಾಗಿ ನಿನ್ನೆಯಿಂದನೇ ಅಪ್ಲಿಕೇಶನ್ ಇನ್ನು ಸ್ಟಾರ್ಟ್ ಆಗಿದೆ ಓಪನಿಂಗ್ ಡೇಟು, ಮತ್ತು ಮೂವತ್ತೊಂದನೇ ತಾರೀಕಿಗೆ ಕ್ಲೋಸಿಂಗ್ ಡೇಟ್ ಇರುತ್ತೆ. ಮತ್ತು ಒಂದನೇ ತಾರೀಕು ಒಳಗಡೆ ನೀವು ಏನು ಮಾಡಬೇಕಾಗುತ್ತೆ, ಶುಲ್ಕವನ್ನು ಪಾವತಿ ಮಾಡೋದಕ್ಕೆ ಕೊನೆ ದಿನಾಂಕ ಆಗಿರುತ್ತೆ. ಸೊ ಅಷ್ಟರೊಳಗಡೆ ನೀವು ಪಾವತಿ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಪ ಸ್ಪರ್ಧಾತ್ಮಕ ಪರೀಕ್ಷೆಯ ವೇಳಾಪಟ್ಟಿಯನ್ನು ನಂತರದ ದಿನಗಳಲ್ಲಿ ಏನು ಮಾಡ್ತಾರೆ, ಪ್ರಾಧಿಕಾರದ ಒಂದು ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡ್ತಾರಂತ. ಸೊ ಇವಾಗ ಹೆಂಗೆ ಈ ಒಂದು ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಸೊ ಎಕ್ಸಾಮ್ ಡೇಟ್ ಯಾವಾಗ ಅಂತಲೂ ಕೂಡ ಅವರು ಅಪ್ಲಿಕೇಶನ್ ಕ್ಲೋಸಿಂಗ್ ಡೇಟ್ ಆದಮೇಲೆ ಖಂಡಿತವಾಗ್ಲೂ ಕೂಡ ಅವರು ಏನೋ ಹೇಳ್ತಾರೆ. ಈಗ ನೆಕ್ಸ್ಟ್ ನೋಡಿ ಇಲ್ಲಿ, ಸೊ ಯಾವ ರೀತಿಯಂತಹ ಒಂದು ಅರ್ಜಿ ಶುಲ್ಕ ಇರುತ್ತೆ ಅಂತ. ಸೊ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನ್ ಅನ್ನಿಸ್ಬೋದು ತುಂಬ ಜನಕ್ಕೆ, ಆಬ್ವಿಯಸ್ಲಿ ಇದು ಎಕ್ಸ್ಪೆನ್ಸಿವೇ. ಸೊ ನೋಡಿ ಇಲ್ಲಿ ಸಾಮಾನ್ಯ ಅರ್ಹತೆ ಮತ್ತು ಇತರ ಪ್ರವರ್ಗಗಳು, ಪ್ರವರ್ಗ ಟೂ ಎ ಆಗಿರ್ಬೋದು, two B, three A, three B ಇವರಿಗೆ ಸೆವೆನ್ ಫಿಫ್ಟಿ ರುಪೀಸ್ ಇದೆ, ಏಳ್ನೂರ ಐವತ್ತು ರೂಪಾಯಿ ಇದೆ. ಆ್ಯಂಡ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಪ್ರವರ್ಗ ಒಂದು ಮಾಜಿ ಸೈನಿಕ ಮತ್ತು ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ, ಟ್ರಾನ್ಸ್ ಇರ್ತಾರಲ್ಲ ಅವರಿಗೆ ಮತ್ತು ಮಾಜಿ ಸೈನಿಕರಿಗೆ ಫೈವ್ ಹಂಡ್ರೆಡ್ ರುಪೀಸ್ ಇದೆ. ಆ್ಯಂಡ್ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಟೂ ಫಿಫ್ಟಿ ರುಪೀಸ್ ಇದೆ. ಸೊ ಇಷ್ಟು ಏನು ನೀವು ಆನ್ಲೈನಲ್ಲಿ ಪೇ ಮಾಡಬೇಕಲ್ಲ, ಅಂದರೆ ಶುಲ್ಕವನ್ನು ಪೇ ಮಾಡಬೇಕಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ seven fifty O B C ಅಂದರೆ ಸಾಮಾನ್ಯ ಅರ್ಹತೆ ಇರೋರಿಗೆ, ಆ್ಯಂಡ್ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಫೈವ್ ಹಂಡ್ರೆಡ್ ಇದೆ, ಆ್ಯಂಡ್ ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಟು ಫಿಫ್ಟಿ ರುಪೀಸ್ ಇರೋವಂಥದ್ದು. ಸೊ ಎಕ್ಸಾಮ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಆನ್ಲೈನ್ ಎಕ್ಸಾಮ್ ಇರೋದಿಲ್ಲ. ಸೊ ಇದು ಆಫ್ಲೈನ್ ಎಕ್ಸಾಮ್ ಇರುತ್ತೆ, ಒ ಎಮ್ ಆರ್ ಮಾದರಿಯಲ್ಲಿ ಇರುತ್ತೆ. ಅಂದರೆ offline O M R type. ನೀವು ಮುಂಚೆ ಎಲ್ಲ ಹೇಗೆ ಒ ಎಮ್ ಆರ್ ಶೀಟಲ್ಲಿ ನಾಲ್ಕು ಆಪ್ಷನ್ಸ್ ಇರ್ತಿತ್ತು, ನೀವು ಟಿಕ್ ಮಾಡ್ತಾ ಇದ್ರಿ. ಸೊ ಆ ರೀತಿಯಾಗಿರ್ತಕ್ಕಂತಹ ಎಕ್ಸಾಮ್ ಇರುತ್ತೆ, ಆಯಿತಾ. ಆ್ಯಂಡ್ ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲಿದೆ ಅಂತ ಹೇಳಿದ್ರೆ ಬೆಂಗಳೂರು, ಮೈಸೂರು, ದಾವಣಗೆರೆ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬೆಳಗಾವಿ ಮತ್ತು ಧಾರವಾಡ, ಬಳ್ಳಾರಿ, ಕೊಪ್ಪಳ, ವಿಜಯಪುರ, ತುಮಕೂರು ಮತ್ತು ಕಲಬುರಗಿ. ಸೊ ಇದು ಏನು ಎಕ್ಸಾಮ್ ಸೆಂಟರು. ಆ್ಯಂಡ್ ನೆಕ್ಸ್ಟು ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ, S D A F ಡಿಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಬರಿಬೇಕಾ, ನಮ್ಮದು ಆಲ್ರೆಡಿ ಕೆ ಪಿ ಎಸ್ ಸಿಯಿಂದ ಆಗಿರೋವಂಥದ್ದು, ಹಾಗೆಯೇ ಕೆ ಇ ಎನವರು ಮಾಡಿರುವಂತಹ ಕಡ್ಡಾಯ ಕನ್ನಡ ಪರೀಕ್ಷೆ ಬರೆದಿದ್ದೀವಿ, ನೆಕ್ಸ್ಟು ತಿರ್ಗಾ ಬರಿಬೇಕಾ ಅಂತ. ಸೊ ಅದರ ಬಗ್ಗೆ ಹೇಳಿದ್ದಾರೆ. ಎಸ್ ಎಸ್ ಎಲ್ ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆಯಲ್ಲಿ, ಅಂದರೆ ನೀವು ಎಸ್ ಎಸ್ ಎಲ್ ಸಿ ಮತ್ತು ತತ್ಸಮಾನ ಅಂತಂದರೆ ತ್ರೀ ಇಯರ್ಸ್ ಏನು ಡಿಗ್ರಿ ಮಾಡಿರ್ತೀರ, ಅಲ್ಲಿ ನೀವು ಕನ್ನಡ ಭಾಷೆಯನ್ನು ಪ್ರಥಮ ಅಥವಾ ದ್ವಿತೀಯ ಭಾಷೆಯನ್ನಾಗಿ ವ್ಯಾಸಂಗ ಮಾಡಿದ್ದಲ್ಲಿ ಅಥವಾ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಅಥವಾ K P S C Karnataka ಲೋಕಸೇವಾ ಆಯೋಗದಿಂದ ನಡೆಸಿರುವಂತಹ ಒಂದು ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಿತ್ತು ಅಂತಂದರೆ ಕಡ್ಡಾಯ ಕನ್ನಡ ಪರೀಕ್ಷೆಯಿಂದ ವಿನಾಯಿತಿ ನೀಡಲಾಗುತ್ತೆ. ಅಂತಂದರೆ ಕೆ ಇ ಎನ್ ಅವರಾಗಿರ್ಬೋದು ಅಥವಾ ಕೆ ಪಿ ಎಸ್ ಸಿ ಅವರಾಗಿರ್ಬೋದು ಅಥವಾ ತತ್ಸಮಾನ ಮತ್ತು ಎಸ್ ಎಸ್ ಎಲ್ ಸಿ, ಇಲ್ಲಿ ನೀವು ಕನ್ನಡ ಓದಿತ್ತು ಅಂತಂದರೆ K P S C K E A ಎಕ್ಸಾಮ್ನ ನೀವು ಅಟೆಂಡ್ ಮಾಡಿದ್ರಿ ಅಂತಂದರೆ, ಕನ್ನಡ ಕಡ್ಡಾಯ ಕನ್ನಡ ಎಕ್ಸಾಮ್ ಅಟೆಂಡ್ ಮಾಡಿದ್ರಿ ಅಂತಂದರೆ ನೀವು ಮತ್ತೆ ಎಕ್ಸಾಮ್ನ ಬರೆಯೋ ಅಗತ್ಯ ಇಲ್ಲ. ಇನ್ ಕೇಸ್ ನೀವು ಯಾವುದೇ ಒಂದು ಪ್ರಾಧಿಕಾರದ ಕಡ್ಡಾಯ ಕನ್ನಡ ಪರೀಕ್ಷೆನ ಬರೆದಿಲ್ಲ ಅಂತಂದರೆ ನೀವೇ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನು ಬರಿಬೇಕಾಗತ್ತೆ. ಸೊ ಇಲ್ಲಿ ಯಾವ ರೀತಿಯಾಗಿರುತ್ತೆ ಕಡ್ಡಾಯ ಕನ್ನಡ ಪೇಪರ್ ಅಂತ ನೀವು ಕೇಳ್ಬೋದು. Because K P S C ಅವ್ರು ಮಾಡುವಂಥ ಕಡ್ಡಾಯ ಕನ್ನಡ ಬಂದು ಕಂಪ್ಲೀಟಾಗಿ ಡಿಸ್ಕ್ರಿಪ್ಟಿವ್ ಇರುತ್ತೆ, there is no options, ಅಂದರೆ ಎಮ್ ಸಿ ಕ್ಯೂ ಲೆವೆಲಲ್ಲಿ ಇರೋದಿಲ್ಲ. ಸೊ ಇಲ್ಲಿ ಬಂದುಬಿಟ್ಟು ಕೆ ಇ ಎನ್ ಅವರು ಮಾಡುವಂತಹ ಒಂದು ಕನ್ನಡ ಭಾಷಾ ಪರೀಕ್ಷೆ ಏನಿದೆ ಬಹು ಆಯ್ಕೆಯ ಮಾದರಿ ಪತ್ರಿಕೆ ಆಗಿರುತ್ತೆ. ಸೊ ನೂರ ಐವತ್ತು ಅಂಕಗಳನ್ನು ಒಳಗೊಂಡಿರುವಂಥದ್ದು. ಸೊ ನೂರ ಐವತ್ತು ಅಂಕಗಳಿಗೆ ನೀವು ಎಷ್ಟು ಸ್ಕೋರ್ ಮಾಡಬೇಕು, ಅರ್ಹತೆ ಗಳಿಸಬೇಕು ಅಂತಂದರೆ ಕನಿಷ್ಠ ನೀವೇನು ಮಾಡಬೇಕಾಗುತ್ತೆ, ಐವತ್ತು ಮಾರ್ಕ್ಸ್ನ ನೀವು ಕಂಪಲ್ಸರಿ ತೊಗೊಳ್ಳೇಬೇಕಾಗುತ್ತೆ. ಸೊ ಗೈರು ಹಾಜರಾದ ಅಥವಾ ಅಂದರೆ ನೀವು ಎಕ್ಸಾಮ್ಗೆ ಕನ್ನಡ ಕಡ್ಡಾಯ ಕನ್ನಡ ಎಕ್ಸಾಮ್ನ ಅಟೆಂಡ್ ಮಾಡಿಲ್ಲ ಅಂತಂದರೆ, ಅಥವಾ ನೀವು ಒನ್ ಫಿಫ್ಟಿ ಮಾರ್ಕ್ಸಿಗೆ ಐವತ್ತು ಮಾರ್ಕ್ಸ್ನ ನೀವು ತೊಗೊಂಡಿಲ್ಲ ಅಂತ ಹೇಳಿದ್ರೆ ಅವರು ನೆಕ್ಸ್ಟು ಎಕ್ಸಾಮ್ ಬರೆಯೋಕ್ಕೆ ಒಂದು ಅರ್ಹತೆ ಇರೋದಿಲ್ಲ. ಸೊ ಇದು just eligibility exam. So paper one paper two ಅಂತ ಏನಿರುತ್ತಲ್ಲ ಅದ್ರ ಜೊತೆಗೆ ನೀವು ಕಡ್ಡಾಯ ಕನ್ನಡ ಪರೀಕ್ಷೆನ ಬರೀಬೇಕು. ಸೊ ಈ ಒಂದು ಪರೀಕ್ಷೆನ ಪಾಸಾದರೆ ಮಾತ್ರ ನಿಮಗೆ paper one and paper two ಪರೀಕ್ಷೆನ ಬರೀಲಿಕ್ಕೆ ಅವಕಾಶ ಕೊಡ್ತಾರೆ. ಸೊ ಕಡ್ಡಾಯ ಕನ್ನಡ ಪರೀಕ್ಷೆನ ನೀವು ಪಾಸ್ ಮಾಡ್ಕೊಂಡಿಲ್ಲ ಅಂತಂದರೆ paper one and paper two ಪರೀಕ್ಷೆ ಬರೆಯೋಕ್ಕೆ ನಿಮಗೆ ಅವಕಾಶ ಇರೋದಿಲ್ಲ. ಸೊ ಅದನ್ನೇ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಗಳ ಏನು ಐವತ್ತು ಅಂಕಗಳನ್ನ ಗಳಿಸದ ಅಭ್ಯರ್ಥಿಗಳು ಆಯ್ಕೆಗೆ ಅರ್ಹರಾಗು ಅರ್ಹರಾಗಿರುವುದಿಲ್ಲ ಅಂತ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನು ಎಸ್ ಎಸ್ ಎಲ್ ಸಿ ಹಂತದಲ್ಲಿನ ಪ್ರಥಮ ಭಾಷೆ ಕನ್ನಡವನ್ನು ಮಾನದಂಡವನ್ನಾಗಿಟ್ಕೊಂಡು ಸಿದ್ಧಪಡಿಸಲಾಗುವುದು. ಸೊ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಪಡೆದ ಅಂಕಗಳನ್ನು ಜ್ಯೇಷ್ಠತೆಗೆ ಅಥವಾ ಹುದ್ದೆಗಳ ಆಯ್ಕೆಗೆ ಪರಿಗಣಿಸುವುದಿಲ್ಲ ಅಂತ. ಸೊ ನಾನು ಆಗಲೇ ಹೇಳ್ದಂಗೆ ಎಸ್ ಎಸ್ ಎಲ್ ಸಿ ಲೆವೆಲ್ಗಿರುತ್ತೆ. ಸೊ ಎಲ್ಲರೂ ಕೂಡ ಫಿಫ್ಟಿ ಮಾರ್ಕ್ಸ್ನ ಆರಾಮಾಗಿ ಸ್ಕೋರ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನೀವು ಏನು ತೊಗೊಂಡಿರ್ತೀರ ಮಾರ್ಕ್ಸು ಸೊ ಈ ಮಾರ್ಕ್ಸನ್ನು ನಿಮಗೆ ಮೆರಿಟಿಗಾಗಲಿ ಅಥವಾ ನೇಮಕಾತಿಗಾಗಲಿ ಇದನ್ನು ಕನ್ಸಿಡರ್ ಮಾಡೋದಿಲ್ಲ ಅಂತ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಪ್ರಶ್ನೆ ಪತ್ರಿಕೆ ಹಾಗೆ ಪಠ್ಯಕ್ರಮ ಅಂತ ಬಂದಾಗ ಕೆಲವೊಂದು ಹುದ್ದೆಗಳಿಗೆ ಸೇಮ್ ಸಿಲೆಬಸ್ ಇರುತ್ತೆ, ಆಯಿತಾ. ಸೊ ಯಾವ್ಯಾವ ಹುದ್ದೆಗಳಿಗೆ ಜೂನಿಯರ್ ಪ್ರೋಗ್ರಾಮರ್ ಅಂದರೆ ಗ್ರೂಪ್ ಬಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ paper one G K paper ಮತ್ತು ಕಮ್ಯುನಿಕೇಷನ್ ಪೇಪರ್, ಸಾರಿ ನಿರ್ದಿಷ್ಟ ಪತ್ರಿಕೆ ಇರುತ್ತೆ, ಸ್ಪೆಸಿಫ್ ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಸೊ ಕಮ್ಯುನಿಕೇಷನ್ ಪೇಪರ್ ಅಲ್ಲ, ಜಿ ಕೆ ಪೇಪರ್ ಮತ್ತು ನಿಮ್ಮ ಒಂದು ಸಬ್ಜೆಕ್ಟ್ಗೆ ರಿಲೇಟೆಡ್ ಆಗಿರುವಂತಹ ಒಂದು ಸ್ಪೆಸಿಫಿಕ್ ಪೇಪರ್. ಆ್ಯಂಡ್ ನೆಕ್ಸ್ಟ್ ನೋಡಿ ಇಲ್ಲಿ ಪ್ರಥಮ ದರ್ಜೆ ಸಹಾಯಕರು, ಆಮೇಲೆ ಸಹಾಯಕ ಗ್ರಂಥಪಾಲಕ ಮತ್ತು ಸಹಾಯಕ ಲೆಕ್ಕಿಗ ಗ್ರೂಪ್ ಸಿ ಲೆವೆಲ್ಗೆ ಬರುವಂಥ ಹುದ್ದೆಗಳಿರ್ತವೆ. ನಿಮಗೆ paper one and communication paper ಇರುತ್ತೆ, ಆಯಿತಾ. ಸೊ ಕಿರಿಯ ಅಧಿಕಾರಿ ಅಂತ ಬಂದಾಗ ನಿಮಿ ನಿಮಗೆ ಒಂದು ಸ್ಪೆಸಿಫಿಕ್ ಪೇಪರ್ ಏನಿರುತ್ತೆ, ಲೈಕ್ ಕೆಮಿಸ್ಟ್ರಿ ಬಗ್ಗೆ ಆಗಿರ್ಬೋದು, ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಆಗಿರ್ಬೋದು, ಸೊ ಫಿಸಿಕಲ್ ಕೆಮಿಸ್ಟ್ರಿ ಆಗಿರ್ಬೋದು. ಸೊ ಈ ರೀತಿಯಾಗಿ ನಿಮ್ಮ ಒಂದು ಸ್ಪೆಸಿಫಿಕ್ ಸಬ್ಜೆಕ್ಟ್ನ ಬಗ್ಗೆ ಕ್ವೆಶನ್ ಪೇಪರ್ ಇರುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ ನೋಡ್ಬೋದು ನೀವು, ದ್ವಿತೀಯ ದರ್ಜೆ ಸಹಾಯಕರು, ಕಿರಿಯ ಸಹಾಯಕ, ಸಂಚಾರ ಸಹಾಯಕ ಸಂಚಾರ ನಿರೀಕ್ಷಕ ದರ್ಜೆ ಮೂರು ಮತ್ತು ನಾಲ್ಕು ಇನ್ನು ನಿರ್ವಾಹಕ ಹುದ್ದೆಗಳಿಗೆ paper one G K paper ಆಗಿರುತ್ತೆ. ಪೇಪರ್ ಟು ಬಂದು ಏನು communication paper. So communication paper ಅಂದರೆ ಅಲ್ಲಿ ಇಂಗ್ಲೀಷ್, ಕನ್ನಡ, ಕಂಪ್ಯೂಟರ್ ಸೈನ್ಸ್ ಇರುತ್ತೆ. ಸೊ ಇದಿಷ್ಟು ಏನು ನಿಮ್ಮ ಒಂದು ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಪೇಪರ್ ಯಾವ ರೀತಿ ಇರುತ್ತೆ ಅಂತ. ಸೊ ನಿಮ್ಗೆ ಇನ್ನೂ ಇದ್ರ ಬಗ್ಗೆ ಡೆಪ್ತಾಗಿ ಬೇಕು ಸಿಲೆಬಸ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ನಾನು ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆ ಇದ್ರ ಬಗ್ಗೆ ಸಿಲೆಬಸ್ನ ನಾನು ನೀಟಾಗಿ ಏನೇನು ಓದ್ಕೋಬೇಕು ಮತ್ತು ಯಾವ ಆಥರ್ ಬರೆದಿರ್ತಕ್ಕಂತಹ ಬುಕ್ಸ್ ಬೆಸ್ಟ್ ಅನ್ನೋದನ್ನು ನಿಮಗೆ ಸಜೆಸ್ಟ್ ಮಾಡ್ತಾ ಹೋಗ್ತೀನಿ. ಜೊತೆಗೆ ಸ್ಟಡೀಸ್ ಸ್ಟಡಿ ಟಿಪ್ಸ್ ಕೂಡ ಕೊಡ್ತೀನಿ. ಆ್ಯಂಡ್ ನೆಕ್ಸ್ಟು ವೀಡಿಯೋಸ್ಗಳನ್ನ ಮಾಡೋದೇ ಆದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕ್ವೆಶನ್ ಪೇಪರ್ಸ್ ಆಗಿರ್ಬೋದು, ಹಾಗೆಯೇ ಸಿಲೆಬಸ್ನ ನಾನು ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.